ವೀಕ್ಷಕರೇ, ಇವರು ಸಮೀಉಲ್ಲಾ ನಕ್ವಾ. ಶಿವಮೊಗ್ಗದ ಸಾಗರದಲ್ಲಿ ಹುಟ್ಟಿ ಸೌದಿ ಅರೇಬಿಯಾದ ರಿಯಾದ್ನಲ್ಲಿ ಯಶಸ್ಸಿನ ಪಥ ಏರಿರುವ ಸಾಧಕ. ಸಣ್ಣ ಪ್ರಾಯ, ಅಪೂರ್ವ ಸಾಧನೆ. ಇವರೇ ಸಮೀಉಲ್ಲಾ ನಕ್ವಾ.
ಈ ದುರ್ರಾರ್ ಮಸಾಗ್ನಲ್ಲಿ ಅಂದ್ರೆ ಇದು ಏನಕ್ಕೆ ಇರುವಂತಹ ಕಂಪನಿ ಅಂತ, ಏನೆಲ್ಲ ಇದರಲ್ಲಿ ಸ್ಪೆಷಾಲಿಟಿ ಏನಿದೆ? ಬಹುಶಃ ಸೌದಿ ಅರೇಬಿಯಾದ ಮೂರು ಪ್ರಮುಖ ಸಿಟಿಗಳಲ್ಲಿ ಇದಕ್ಕೆ ಬ್ರಾಂಚ್ಗಳಿವೆ.
ಹೌದು.
ರಿಯಾದ್ನಲ್ಲಿ ಕೇಂದ್ರವಾಗಿ ಇಟ್ಕೊಂಡಿದ್ದೀವಿ.
ಹೌದು.
ಏನ್ ಮಾಡ್ತಾ ಇದೆ?
ದುರರ್ ಮಸಾಹ್ ಅಂದ್ರೆ you can say deep ocean pearl. Actually DM group ಏನಿದೆ ನಮ್ದು, it is like a family. We call is that DM family. We have some Filipinos, we have some Palestinians, we have Egyptians, we have Syrians, we have Pakistanis, we have Bengalis, we have Sri Lankans, around 25 to 30 Saudis, local Saudis, they are working in our company.
yeah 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 ಓಹೋ,
Saudi ಅರೇಬಿಯಾದ ರಿಯಾದ್ನಲ್ಲಿ ದುರಾರ್ ಮಸಾಗ್ ಎಂಬ ಕಂಪನಿಯನ್ನ ಹುಟ್ಟುಹಾಕಿ 100ಕ್ಕಿಂತಲೂ ಅಧಿಕ ಮಂದಿಗೆ ಉದ್ಯೋಗ ಕೊಟ್ಟು ಸಾವಿರಾರು ಮಂದಿಯ ಪಾಲಿಗೆ ಅನ್ನದ ಬಟ್ಟಲಾಗಿರುವ ಉದ್ಯಮಿ. ಸೌದಿ ಅರೇಬಿಯಾದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಕಂಪನಿಗಳಲ್ಲಿ ಈ ದುರಾರ್ ಮಸಾಗ್ ಕೂಡ ಒಂದು.
ಎಮರ್ಜೆನ್ಸಿ ಬರ್ತದೆ, ಯಾರ್ದಾದ್ರೂ ನಮ್ಮ ಎಂಪ್ಲಾಯಿ ಪೇರೆಂಟ್ಸ್ ಅಥವಾ ಅವ್ರ ಫ್ಯಾಮಿಲಿಯಲ್ಲಿ ಏನಾದರೂ ಡೆತ್ ಏನಾದರೂ ಆಗ್ತದೆ. So we don't look time.
Yeah,
We have been within 2 to 3 hours we arrange their flights and we send back to their home.
oh
But ಇದು ಬಾಸಿಂಗ್ ಈ ಮೆಂಟಾಲಿಟಿ ನಮ್ಮ ಹತ್ರ ಇಲ್ಲ.
ನೋ. ಆದ್ರೆ ನೀವು ಹುಟ್ಟಿದ ಊರು ಇದೆ, ನಿಮ್ಮ ಶಿವಮೊಗ್ಗ ಇದೆ, ಸಾಗರ ಇದೆ, ಅದರ ಹತ್ತಿರ ಉಡುಪಿ ಇದೆ. ಇಲ್ಲಿ ಬೇರೆ ಕಡೆಯಲ್ಲಿ ಕರ್ನಾಟಕದಲ್ಲಿ ಏನಾದರೂ ಓಪನ್ ಮಾಡುವಂತಹ ಅಂದಾಜು?
ರಿಯಾದ್ ಕೇಂದ್ರವಾಗಿಟ್ಟುಕೊಂಡು ಕಾರ್ಯನಿರ್ವಹಿಸುತ್ತಿರುವ ಈ ಕಂಪನಿ ಇದೀಗ ಗಲ್ಫ್ನ ಬೇರೆ ಬೇರೆ ರಾಷ್ಟ್ರಗಳಿಗೆ ತನ್ನ ನೆಲೆಯನ್ನು ವಿಸ್ತರಿಸುವ ಯೋಜನೆ ಹಾಕಿಕೊಂಡಿದೆ. ಬಿಲ್ಡಿಂಗ್ ಮೆಟೀರಿಯಲ್ಸ್ ಮತ್ತು ಅದಕ್ಕೆ ಸಂಬಂಧಿಸಿದ ಪರಿಕರಗಳನ್ನು ಒದಗಿಸುವ ಕಂಪನಿಯಾಗಿ ಈಗಾಗಲೇ ದುರಾರ್ ಮಸಾಗ್ ಪ್ರಸಿದ್ಧಿಯನ್ನು ಪಡೆದಿದೆ.
Simple business is handling people. ತುಂಬಾ ಒಂದು ಖುಷಿ ಅಂದ್ರೆ ಕನ್ನಡದವರು ಬಂದಿದ್ದಾರೆ ಅನ್ನೋದು, ನಮ್ಮ ಆಫೀಸಲ್ಲಿ ಬಂದಿದ್ದಾರೆ.
ಸೌದಿ ಅರೇಬಿಯಾಕ್ಕೆ ಬಂದಿದ್ದಾರೆ, ರಿಯಾದ್ಗೆ ಬಂದಿದ್ದಾರೆ.
It is something really good to hear, sir. Actually family ಬಗ್ಗೆ ನಾವು ಮಾತಾಡೋದ್ರೆ first of all we take our father's.
ನನಗೆ ಈ ಸಕ್ಸಸ್ನ ಸೂತ್ರ ಏನು ಅಂತ?
Sir, it is very simple, sir, clarity.
Clarity.
ಅದರ ಯಶಸ್ಸಿನ ಕಥೆಯನ್ನ ಸಮೀಉಲ್ಲಾ ನಕ್ವಾ ಖುದ್ದು ಹೇಳಿದ್ದಾರೆ, ಕೇಳಿ.
ವೀಕ್ಷಕರೇ, ಸೌದಿ ಅರೇಬಿಯಾ ಅಂತ ಹೇಳಿದ್ರೆ ತಕ್ಷಣಕ್ಕೆ ನಮಗೆ ನೆನಪಾಗೋದು ಮಕ್ಕಾ, ಮದೀನಾ ಮತ್ತು ಅದರ ಸುತ್ತ ಇರುವಂತಹ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು, ಅದರ ಜೊತೆಗೆ ಮರಳುಗಾಡು. ಆದರೆ ಈ ಮರಳುಗಾಡಿನಲ್ಲಿ ಚಿನ್ನದ ಬೆಳೆಯನ್ನು ಬೆಳೆದ ದೇಶ ವಿದೇಶಗಳ ಅನೇಕ ಯಶಸ್ಸಿನ ಕೈಗಳಿವೆ. ಅದರಲ್ಲಿ ಒಬ್ಬರು ಕರ್ನಾಟಕದ ಸಾಗರದಲ್ಲಿ ಹುಟ್ಟಿ ಬೆಳೆದ ಮತ್ತು ಈಗ ಉಡುಪಿಯ ಮಲ್ಪೆಯಲ್ಲಿ ವಾಸವಾಗಿರುವ ಸಮೀಉಲ್ಲಾ ನಕ್ವಾ. ನಾನು ರಿಯಾದ್ನಲ್ಲಿದ್ದೇನೆ, ಸೌದಿ ಅರೇಬಿಯಾದ ಇಲ್ಲಿ ಅವರ ಆಫೀಸ್ನಲ್ಲಿ ಈ ಸಂದರ್ಶನವನ್ನು ಮಾಡ್ತಾ ಇದ್ದೇನೆ. ಅವರ ಜೊತೆ ಮಾತಾಡ್ತಾರೆ, ಭೇಟಿಯಾಗ್ತಾರೆ, ಸಕ್ಸಸ್ನ ಕೀ ಕೇಳ್ತಾರೆ. ಹಾಗೆಯೇ ಈ ಇಡೀ ಪ್ರಕರಣ, ಈ ಇಡೀ ಕಾರ್ಯಕ್ರಮವನ್ನು ಅವರನ್ನು ಫೋಕಸ್ ಮಾಡಿ ನಾವು ಮಾಡ್ತಾ ಇದ್ದೇವೆ. ಯಶಸ್ಸಿನ ಕೀ ಏನು ಅಂತ, ಈ ಕಂಪನಿಯ ಸಕ್ಸಸ್ನ ಹಿಂದೆ ನಿಮ್ಮ ಪಾತ್ರ ಏನು, ಕೈಗಳೇನು, ಇವೆಲ್ಲವನ್ನು ಕೂಡ ನಾವು ಇವತ್ತು ಮಾತಾಡ್ತೀವಿ. ಸರ್, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you very much.
Sir, ನೀವು ನಿಮ್ಮ ಉದ್ಯಮ ಆರಂಭಿಸುವುದಕ್ಕೆ ಯಾಕೆ ಸೌದಿ ಅರೇಬಿಯಾವನ್ನು ಆಯ್ಕೆ ಮಾಡಿಕೊಂಡು, ಏನು ನಿಮಗೆ ಇಲ್ಲಿ ಏನು ಯಾಕೆ ಫೀಲ್ ಕಂಡಿತ್ತು ಅಂತ, ಫೀಲ್ ಗುಡ್ ಅಂತ ನಾವು ಹೇಳ್ತೀವಿ?
ಆ್ಯಕ್ಚುಲಿ ನಮ್ಮ ಆ್ಯಕ್ಚುಲಿ ಫ್ಯಾಮಿಲಿ, ನಮ್ಮ ಬ್ರದರ್ಸ್ ಅವರೆಲ್ಲ ಮೊದಲಾಗಿ ಸೌದಿ ಅರೇಬಿಯಾದಲ್ಲೇ ಇದ್ದರು.
ಓಕೆ,
ಆ್ಯಂಡ್ ನಮ್ಮ ಫಾದರ್ ಸ್ವಲ್ಪ ರಿಲೀಜಿಯಸ್ ಅವರು.
S S
so ಆ ರಿಲೀಜಿಯಸ್ ಸೆಂಟಿಮೆಂಟ್ಸ್ ಅಟ್ಯಾಚ್ ಆಗಿರೋದ್ರಿಂದ ದುಬೈ ಆ್ಯಂಡ್ ಆಲ್ ಹೋದರೆ ಮಕ್ಕಳು ಅಡ್ಡದಾಡಿ ಏನಾದರೂ ಅದರಲ್ಲಿ ಇದು ಮಾಡ್ಬೋದು ಅಂತ ಹೇಳಿ, ಆದ್ದರಿಂದ ಅವರು ಸೌದಿ ಅರೇಬಿಯಾ ಪ್ರಿಫರ್ ಮಾಡಿ ಒತ್ತಾಯ ಮಾಡಿ ಸೌದಿ ಅರೇಬಿಯಾಕ್ಕೆ ನನಗೆ ಕಳಿಸಿಕೊಟ್ರು.
S S S ಈ ದುರ್ರಾ ಮಸಾಗ್ ಕಂಪನಿಯನ್ನು ಆರಂಭಿಸುವುದಕ್ಕಿಂತ ಮೊದಲು ನಿಮ್ಮ ಎಜುಕೇಷನ್ ಬಗ್ಗೆ ನನಗೆ ಕೇಳಬೇಕು. ನೀವು ಅಲ್ಲಿ ಏನನ್ನು ಕಲ್ತಿರಿ ಮತ್ತು ಇದಕ್ಕೆ ಸಂಬಂಧಿಸಿದ ಆ ವಿಚಾರ ಶಿಕ್ಷಣವನ್ನು ಪಡೆದ್ರೆ ಅಥವಾ ಇದು ಡಿಫ್ರೆಂಟ್ ಅಂತ?
ಆ್ಯಕ್ಚುಲಿ ನಾನು BCom complete ಮಾಡಿದೆ ಸಾಗರದಲ್ಲಿ.
Okay
final year Shivamogga national ಕಾಲೇಜಿಂದ ಕಂಪ್ಲೀಟ್ ಮಾಡಿದೆ.
okay
so further ಅಲ್ಲಿಂದ ಆದಮೇಲೆ ಆ್ಯಕ್ಚುಲಿ ನಮ್ಮ ಫಾದರೇ ಒಂದು ಬಿಸ್ನೆಸ್ ಮ್ಯಾನ್.
okay
ಅವರು ಆ್ಯಕ್ಚುಲಿ ನಮಗೆ ನಮ್ಮ 10ನೇ ವರ್ಷದಿಂದನೇ ನಮಗೆ ಟ್ರೈನಿಂಗ್ ಕೊಡ್ತಾಯಿದ್ರು. ಶಾಪಲ್ಲಿ ಮಾಡೋದು, ಹೋಗಿ ಕೆಲಸ ಮಾಡೋದು, ಇಲ್ಲ ಅವರಿಗೆ ಹ್ಯಾಂಡಲ್ ಮಾಡೋದು, ವರ್ಕರ್ಸ್ಗೆ ಹೇಗೆ ಹ್ಯಾಂಡಲ್ ಮಾಡೋದು, ಮತ್ತು ಔಟ್ಸೋರ್ಸಿಂಗ್ ಮಾಡೋದು ಎಲ್ಲ ಅಲ್ಲಿಂದನೇ ನಾವು ಕಲ್ತಿದ್ವಿ. ಬಟ್ ಫರ್ದರ್ ಅಲ್ಲಿಂದ ಬಂದು ಫರ್ದರ್ ಇಲ್ಲಿ ಬಂದಾಗ ಆ್ಯಸ್ ಎ ಎಜುಕೇಷನ್ ಪಾರ್ಟ್ ಆಗಿ, ಮತ್ಲಬ್ ಎಜುಕೇಷನ್ ಎಲ್ಲ ಕಂಪ್ಲೀಟ್ ಆಗಿ ಬಂದಾಗ ಒಂದು ಪ್ರೊಫೆಷ್ನಲ್ ವೇಯಲ್ಲಿ ಹೋಗುವ ಅಂತೇಳಿ ಫಸ್ಟ್ 6 ಇಯರ್ಸ್ ಒಂದು ಹಾಲ್ಯಾಂಡ್ ಕಂಪ್ನಿಯಲ್ಲಿ ನಾನು ಜಾಬ್ ಮಾಡಿದೆ.
okay
ಅದಕ್ಕಿಂತ ಮುಂಚೆ 1 ಇಯರ್ ಒಂದು ಸಾಬಿಕ್ಕಲ್ಲಿ man power through 1 year ಸಾಬಿಕ್ಕಲ್ಲಿ ಕೆಲಸ ಮಾಡಿದೆ ಫಿನಾನ್ಸಲ್ಲಿ.
Saudi Arabia, Saudi Arabia.
ಹೌದು, ಸೌದಿಯಲ್ಲಿ.
Okay
ಅಲ್ಲಿಂದ ಮತ್ತೆ 6 ಇಯರ್ಸ್ ಒಂದು ಹಾಲೆಂಡ್ ಕಂಪ್ನಿಯಲ್ಲಿ ಆ್ಯಸ್ ಎ ಅಕೌಂಟೆಂಟ್ ಜಾಯ್ನ್ ಆಗಿ, ಅಲ್ಲಿಂದ ಮತ್ತೆ ಫೈನಾನ್ಷಿಯಲ್ ಅನಲಿಸ್ಟ್ ಆಗಿ ಇಂಟರ್ನಲ್ ಆಡಿಟಿಗೆ ಫಾರಿನ್ಗೆ ಒನ್ ಆರ್ ಟು ಅಸೈನ್ಮೆಂಟ್ಸಲ್ಲಿ ಹೋಗಿದ್ದೆ. ಅವ್ರಿಗೋಸ್ಕರ ಇಂಟರ್ನಲ್ ಆಡಿಟ್ ಮಾಡಿ ರಿಪೋರ್ಟ್ಸ್ ಎಲ್ಲ ಪ್ರಿಪೇರ್ ಮಾಡಿಕೊಟ್ಟೆ. ಆ್ಯಂಡ್ ಮಂತ್ಲಿ ನಾವು ಅವರಿಗೆ ರಿಪೋರ್ಟಿಂಗ್ ಮಾಡ್ತಿದ್ವಿ. It's a foreign joint venture.
oh
ಅದರಲ್ಲಿ ಒಂದು 6 ವರ್ಷ ಕೆಲಸ ಮಾಡಿದೆ. ಅಲ್ಲಿ ಒಬ್ಬರು ನಮ್ಮ finance manager had around a 40 years of experience.
okay
So he trained me, and his name is Salman Tipu, and he really helped me a lot in growing my career.
okay
So after 6 years, he only came to me and told me that you are good enough to run for a business.
ಓಹೋ,
So ಅಲ್ಲಿಂದ ಅವರು ಒಂಚೂರು ತಲೆಯಲ್ಲಿ ಒಂದು ಹಾಕಿದ್ರು, ಏನಂದ್ರೆ ನೀವು ಬಿಸ್ನೆಸ್ ಮಾಡಿ ಅಂತೇಳಿ. ಸೊ ಅದು ಒಂದು ಸ್ವಲ್ಪ ನನಗೆ ಗೂಸ್ ಬಂಪ್ ಥರ ಅಂತ ಹೆಲ್ಪ್ ಆಯಿತು, ಟ್ರಿಗರ್ ಆಯಿತು.
ಸ್ವಲ್ಪ ಟ್ರಿಗರ್ ಆಯ್ತು ನಿಮಗೆ ಅದು. ಎಸ್
ಅಲ್ಲಿಂದ ಫರ್ದರ್ ನಾವು ನಮ್ಮ ಬ್ರದರ್ಸ್ ಜೊತೆಗೆ ಇಲ್ಲಿ ರಿಯಾದಲ್ಲಿ ಅವರೆಲ್ಲ ಅವ್ರದ್ದು ಇನಿಷಿಯಲ್ ಬಿಸ್ನೆಸ್ ಇತ್ತು, ಅವ್ರ ಜೊತೆಗೆ ನಾವು ಕನೆಕ್ಟ್ ಆಗಿ ಮತ್ತೆ ಅವ್ರ ಜೊತೆಗೆ ಸ್ವಲ್ಪ ಕೆಲಸ ಮಾಡಿ ಎಲ್ಲ ಕಂಟಿನ್ಯೂ ಮಾಡಿ, ಬಟ್ ಫರ್ದರ್ ನಾವು ಗ್ರೋ ಆಗ್ತಾ.
ಎಸ್, ಅಂದ್ರೆ ಅವರ ಪ್ರಾರಂಭಿಸಿದ ಕಂಪನಿಯಲ್ಲೇ ನೀವು ಮುಂದುವರೆದಿರಿ.
ಎಸ್, ಹೌದು.
ಅಂದ್ರೆ ಈ ದುರ್ರಾ ಮಸಾಗನ್ನು ಅವರು ಆರಂಭಿಸಿದ್ದು.
ಹೌದು, ಇನಿಷಿಯಲಿ ದುರಮಸಾಕ್ ಅವ್ರು ಸ್ಟಾರ್ಟ್ ಮಾಡಿದ್ರು.
ಹಾಂ ಹಾಂ,
ನಾನು ಆ್ಯಕ್ಚುಲಿ ಅಲ್ಲಿದ್ದೆ, but we are supporting each other morally.
okay okay
So ನಾನು I used to come from Jubail and I used to make their accounting and all.
okay,
Later we had an agreement. So ಅವರು ಹೀಗೆ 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 ಅಂತೇಳಿ ಇನ್ವೆಸ್ಟ್ಮೆಂಟಲ್ಲಿ ಎಲ್ಲ ಅದಕ್ಕೆ ಇನ್ವೆಸ್ಟ್ ಮಾಡಿ ಫರ್ದರ್ ನಾವು ಹೋದ್ವಿ. So around 4 to 5 years, 5 years, 5 years almost ನಾವೆಲ್ಲ ಒಟ್ಟಿಗೆ ಇದ್ವಿ. ಫರ್ದರ್ ನಮ್ಮ ಬ್ರದರ್ ಮತ್ತು ನಮ್ಮ sponsor, they had some difference of opinion.
yes, okay,
So our brother, he went away, so we stayed with our own sponsors.
okay,
So we are now, from that day we have diverted ourselves and we grow into further level.
yes. ಈ ದುರ್ರಾರ್ ಮಸಾಗ್ನಲ್ಲಿ ಅಂದ್ರೆ ಇದು ಏನಕ್ಕೆ ಇರುವಂತಹ ಕಂಪನಿ ಅಂತ, ಏನೆಲ್ಲ ಇದರಲ್ಲಿ ಸ್ಪೆಷಾಲಿಟಿ ಏನಿದೆ? ಬಹುಶಃ ಸೌದಿ ಅರೇಬಿಯಾದ ಮೂರು ಪ್ರಮುಖ ಸಿಟಿಗಳಲ್ಲಿ ಇದಕ್ಕೆ ಬ್ರಾಂಚ್ಗಳಿವೆ.
ಹೌದು.
ರಿಯಾದ್ನಲ್ಲಿ ಕೇಂದ್ರವಾಗಿ ಇಟ್ಕೊಂಡಿದ್ದೀರಿ.
ಹೌದು.
ಏನ್ ಮಾಡ್ತಾ ಇದೆ, ಏನು ಇದರ ವಿಶೇಷತೆ?
Duramasak, actually it's a building material company right now, but initially we have started with scaffolding.
Okay okay,
ಅವರು ಸ್ಕ್ಯಾಫೋಲ್ಡಿಂಗ್ ಅಲ್ಲಿ ನಮ್ಮದು ಫ್ಯಾಬ್ರಿಕೇಶನ್ ಇದೆ, ಪ್ಲಸ್ ನಮ್ಮದು ಇಂಪೋರ್ಟ್ಸ್ ಇದೆ.
ಹಾಂ
ಅದರಿಂದ ನಾವು ಫರ್ದರ್ ಬಿಲ್ಡಿಂಗ್ ಮೆಟೀರಿಯಲ್ 2017ರಲ್ಲಿ ಬಿಲ್ಡಿಂಗ್ ಮೆಟೀರಿಯಲ್ಗೆ ಡೈವರ್ಟ್ ಆಯ್ತು. ಫ್ರಮ್ ಅಲ್ಲಿಂದ ಮತ್ತೆ ಕಮರ್ಷಿಯಲ್ ಸ್ಟೀಲ್ ಬಂದ್ವಿ, then ಸೇಫ್ಟಿಗೆ ಬಂದ್ವಿ, ಹ್ಯಾಂಡ್ ಟೂಲ್ಸ್ ಆ್ಯಂಡ್ ಆಲ್ ಬಂದ್ವಿ. So overall we are into a supply side ಪ್ರಾಜೆಕ್ಟ್ಸಲ್ಲಿ, not only trading, we are actually having a technical department.
yeah yeah
Mr. Umar, he is handling before, now he is back in India, so he is coming and going.
Yeah,
So he is on offshore and onshore contract. So he is looking this technical department. So this technical department mainly goes to the project, certify our products. So certification based now trading company. So stockist and trading. So ನಾವು ಪ್ರಾಜೆಕ್ಟ್ಸಿಗೆ ನಮ್ಮೆಲ್ಲ ಮಟೀರಿಯಲ್ ಸಪ್ಲೈ ಮಾಡ್ತೀವಿ.
ಓಕೆ. ಒಂದು ಸಣ್ಣ ಪ್ರಾಯ, ನಿಮ್ಮನ್ನು ನೋಡುವಾಗಲೇ ಗೊತ್ತಾಗುತ್ತೆ. ಸೊ ಈ CEO ಸ್ಥಾನಕ್ಕೆ ಬರಬೇಕಾದ್ರೆ ಸೀದಾ ಒಬ್ಬರನ್ನು ತಂದು ಕೂರಿಸಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಅದರಲ್ಲಿ ಅನುಭವ ಬೇಕಾಗುತ್ತೆ, ನಿಮ್ಮಲ್ಲಿ ಸ್ಕಿಲ್ ಬೇಕಾಗಿರುತ್ತೆ ಮತ್ತು ಚಾಲೆಂಜಿಂಗ್ ಆ ಸ್ವಭಾವಗಳು ಇರಬೇಕಾಗುತ್ತೆ. ಏನೇನು ಸವಾಲುಗಳು ಬರುತ್ತೆ ಅದನ್ನು ಎದುರಿಸುವ ಸಾಮರ್ಥ್ಯ ನಿಮ್ಮಲ್ಲಿ ಇರಬೇಕಾಗುತ್ತೆ. ನೀವು ಹೇಗೆ ಬಂದ್ರಿ, ನಿಮ್ಮ ಜರ್ನಿ ಹೇಗೆ ಅಲ್ಲಿಂದ ಈ ಪ್ಲೇಸ್ಗೆ ಬರುವುದಕ್ಕೆ ಸವಾಲುಗಳು ಏನು ಮತ್ತು ಏನೆಲ್ಲ ಅನುಭವ ಅಂತ, ಜರ್ನಿ ಅನುಭವ ಏನು?
ಅಂದರೆ ಇದು ಸ್ಟಾರ್ಟಲ್ಲಿ ಆ್ಯಕ್ಚುಲಿ the way supported, ನಮ್ಮ ಸ್ಪಾನ್ಸರ್ ಇದ್ದಾರೆ, ಅವರು ಬದರ್ ಲೊತೈಬಿ ಅಂತೇಳಿ. ಅವರು ನಮಗೆ ಬಹಳ ಸಪೋರ್ಟ್, ತುಂಬ ಸಪೋರ್ಟ್ ಮಾಡಿದರು. ರೀಸೆಂಟ್ಲಿ ನಾವು 2020ಯಲ್ಲಿ 22 ಆ್ಯಸ್ ಎ ಕಂಪನಿಯಾಗಿ, ಆ್ಯಸ್ ಎ ಫಾರಿನ್ ಇನ್ವೆಸ್ಟರ್ ಆಗಿ ನಾವಿಲ್ಲಿ ಈಗ ಕೆಲಸ ಮಾಡ್ತಾ ಇದ್ದೀವಿ. So he has supported right and left with all kind of my decisions I used to take, but he is always there behind the scene to support me. And we have our brothers, own brothers, they are working with us, like my Afroz Nakwa and Ashfaq Nakwa is there, brothers, they are working with us from start. So ಅವರು ನಮ್ಮ ಜೊತೆಗೆ ಇದ್ದಾರೆ. So further suppliers, we always treat like suppliers as asset. ಎವ್ರು liability ಅಂತೇಳಿ ಟ್ರೀಟ್ ಮಾಡ್ತಾರೆ, ಬಟ್ ನಮ್ಮ ಸಪ್ಲೈಯರ್ಸ್ ಎಲ್ಲ ಇದ್ದಾರಲ್ಲ, ಅವ್ರು ನಮಗೆ asset, because we are dealing with them from long time.
ಹೌದು,
So they are our asset. So always they have been treated with good respect. So we paid them on time. So really those things really it's counted us, and they are our strength.
Actually ಸಾಗರದವರು ಮತ್ತು ಉಡುಪಿಯ ಬಂದು ಸೆಟಲ್ ಆಗಿದ್ದು. ಉಡುಪಿಯಿಂದ ಮತ್ತು ಇಲ್ಲಿ ಸೌದಿಯಲ್ಲಿ 17 ವರ್ಷ ಆಯಿತು. ಈ ಕಂಪನಿಯಲ್ಲಿ ಒಂದು 14 ವರ್ಷದಿಂದ ನಾನು ಕೆಲಸ ಮಾಡ್ತಿದ್ದೇನೆ. ಅದರಲ್ಲಿ ಮಿಡ್ಲಲ್ಲಿ ಸ್ವಲ್ಪ ಹೊರಗೆ ಹೋಗಿ ವಾಪಸ್ ರಿಟರ್ನ್ ಈ ಕಂಪನಿಗೆ ಬಂದಿದ್ದೇನೆ. ಈ ಕಂಪನಿ ಅಂದರೆ ಫಸ್ಟ್ ಆಫ್ ಆಲ್ ನಮ್ಮ ಕಸಿನ್ ಅದು ಒಳ್ಳೆ ಹೋಪ್ಸ್ ಇದೆ ಮತ್ತು ಓನ್ ಡಿಸಿಷನ್ ನಾವು ತಗೊಳ್ಬೋದು, ಏನಿದ್ರು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಹಾಗಾಗಿ ಈ ಕಂಪ್ನಿಯಲ್ಲಿ ಒಂದು 5 ವರ್ಷದಿಂದ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ ಕ್ಲೋಸ್ಲಿ. ಒಳ್ಳೆ ಕಂಪನಿ, ಗ್ರೋತ್ ಇದೆ.
Yeah, hi, myself Arsalan Abdul Shukur from Bangalore. I have been working in this company for around 2 years in the technical department, and my role is to handle the technical subjects in the constructions. I want to see this company to be one of the top leading company in the entire Kingdom of the Saudi Arabia, and to make more brands in our company.
ನೀವು ಏನೇನು ಸವಾಲುಗಳನ್ನು ಎದುರಿಸಿದ್ರಿ? ಇದೊಂದು ಫೀಲ್ಡ್, ಈ ಫೀಲ್ಡಲ್ಲಿ ಬೇರೆ ಕಂಪನಿಗಳು ಇವೆ, ನೀವು ಮಾತ್ರ ಅಲ್ಲ. ಏನು ನಿಮಗೆ ಡಿಫ್ರೆಂಟ್, ನಿಮ್ಮನ್ನೇ ಯಾಕೆ ಆಯ್ಕೆ ಮಾಡ್ಕೊಳ್ಬೇಕು? ಒಂದು ಬೇರೆಯವರು ನಿಮ್ಮ ಮೆಟೀರಿಯಲ್ಗಳನ್ನ ಯಾಕೆ ಆಯ್ಕೆ ಮಾಡ್ಕೊಳ್ಬೇಕು ಮತ್ತು ಏನಲ್ಲಿ ಚಾಲೆಂಜಸ್ ಇದೆ ಅಂತ?
Actually, we are like, we provide faster service, faster service, and we are really cooperative in terms of like logistic, in terms of documentation, in terms of facilities.
Yeah yes yes
We are very much cooperative with our customers, and pricing.
Yes, yes, yes,
Whatever it is, see, after having all kind of support, moral, financing, everything, if your price is not good, you cannot dominate the market. So our procurement is good so that we can sell our materials on good prices, means the cheaper prices than the others. So competitive prices, I can say. So that's our main theme. Without pricing, nobody will survive. Everybody need price.
yeah, yeah,
If you offer a good price with facility, they will approve. Otherwise, nobody is ready to buy higher than the market price.
yeah,
So you have to analyze market on day-to-day basis, because we are into steel market and it goes up and down every time. So you have to monitor. You should have market knowledge.
yes, yes, yeah,
Actually, monitoring is very much important. When to buy, when to sell.
yeah,
Selling you can sell anytime, but when to buy, that is really important. And how much to buy, what to buy, that is really, it means it boosts the business actually.
ಯಾವುದೇ ನಿಮ್ಮ ಉದ್ಯಮದಲ್ಲಿ ಆಗಿರ್ಬೋದು, ಯಾವುದೇ ಉದ್ಯಮದಲ್ಲಿ ಆಗಿರ್ಬೋದು, ಉದ್ಯೋಗಿಗಳ ಪಾತ್ರ ಬಹಳ ಮುಖ್ಯ ಆಗಿರುತ್ತೆ. ಅವರ ಏನು ಸಕ್ಸಸ್, ಅವರ ಮನಸ್ಥಿತಿ ಏನಿರುತ್ತೆ, ಫೀಲ್ ಏನಿರುತ್ತೆ, ಅದರ ಆಧಾರದಲ್ಲಿ ಕಂಪನಿ ಗ್ರೋ ಆಗುತ್ತೆ. CEO as A CEO ಆಗಿ ನಿಮ್ಮ ಮತ್ತು ನಿಮ್ಮ ಉದ್ಯೋಗಿಗಳ ಸಂಬಂಧ ಏನು, ಹೇಗೆ ನೀವು ಅವರನ್ನು ಫೀಲ್ ಮಾಡ್ತೀರಿ ಅಂತ?
Actually, DM group ಏನಿದೆ ನಮ್ಮದು, it is like a family. We call is at DM family.
Family, yes,
Okay, ಅದರಲ್ಲಿ ನಮಗೆ ಯಾವಾಗ ಒಂದು ಖುಷಿ ಆದರೆ ನಾವು ಸೆಲೆಬ್ರೇಟ್ ಮಾಡ್ತೀವಿ.
okay,
ಒಂದು ನಮಗೆ ಏನಾದರೂ ಕಷ್ಟ ಬಂದರೆ, ಈಗ ನಾವು ಇಲ್ಲಿ ಹೊರಗಡೆ ಬಂದು ಇರುವುದು, ಇಲ್ಲಿ ಹೆಚ್ಚು ಕಮ್ಮಿ ವಾಟ ಏನಾಗ್ತದೆ, ಸಮ್ಟೈಮ್ಸ್ ಎಮರ್ಜೆನ್ಸಿ ಬರ್ತದೆ.
yes, yes, yes,
emergency ಬರ್ತದೆ, ಯಾರ್ದಾದ್ರೂ ನಮ್ಮ ಎಂಪ್ಲಾಯಿ ಪೇರೆಂಟ್ಸ್ ಅಥವಾ ಅವ್ರ ಫ್ಯಾಮಿಲಿಯಲ್ಲಿ ಏನಾದರೂ ಡೆತ್ ಏನಾದರೂ ಆಗ್ತದೆ. So we don't look time.
yeah,
We have been within 2 to 3 hours we arrange their flights and we send back to their home.
oh oh,
So ಈ ಟೈಪ್ ನಮ್ದೆಲ್ಲ ಕ್ರೈಟೇರಿಯಾ ಸೆಟ್ ಇದೆ. ಸೊ ಆದ್ದರಿಂದ ಮ್ಯಾರೇಜಸ್ಗೆ ಅವ್ರದ್ದು ಏನಾದರೂ ನಾವು ಖುಷಿಯಲ್ಲಿ ನಾವೆಲ್ಲ ಭಾಗಿಯಾಗ್ತೀವಿ, ಎಲ್ಲ ಸೆಲೆಬ್ರೇಟ್ ಮಾಡ್ತೀವಿ.
okay, okay,
ಏನಾದರೂ ಕಷ್ಟ ಬಂದರೆ ನಾವೆಲ್ಲ ಅವ್ರ ಜೊತೆಗೆ ನಿಂತ್ಕೊಂಡು ಅನುಕಂಪ ಸಮಾಧಾನ ಹೇಳ್ತೀವಿ. So we are like a family.
yes, no boss and employee, no, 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 yeah, yeah,
ನಮ್ಮದು where no, that boss and employee rules is not there. Yes, to a certain extent they have to, we are employers and they are employee, and we always boost their moral.
yeah, yeah,
So ಅವರಿಗೆ ಏನು ಅಂತ ಅವರಿಗೆ ಗೈಡ್ ಮಾಡ್ತಾ ಇರ್ತೀವಿ ನಾವು.
yeah, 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 no,
but ಇದು bossing ಈ ಮೆಂಟಾಲಿಟಿ ನಮ್ಮ ಹತ್ರ ಇಲ್ಲ.
okay,
ನಮ್ದು 6 o'clock ತನಕ ಆಫೀಸಲ್ಲಿ we are into a 5 to 6 o'clock we are like working for the office.
ಹಾಂ,
After 6 we are all same. We are sitting in the table and we are all same, and they can exchange their ideas anytime.
yeah, yeah,
And after before 6, yes, when we are in office, they have to obey my orders and they have to execute it.
yeah, yeah, yeah,
So those are the things that after 6 we are all same, because same flesh, same blood.
yeah, yeah,
So nothing to worry. And we have, and in this company, trust me, We, irrespective of region, irrespective of color, irrespective of caste, we have some Filipinos, we have some Palestinians, we have Egyptians, we have Syrians, we have Pakistanis, we have Bengalis, we have Sri Lankans, and everybody has been treated in one way.
Yeah. Yes.
It is not no differentiation.
I am Engineer Bong from Philippines. I am an electrical engineer in holding, and I am the newly designated business manager for the architectural department. Actually, the way I look, I feel it is a family, a member of the family. It is a great pleasure that I was a part of this company.
My name is Ahmed Al Hussein. I am from Palestine. Okay, I born here in Saudi Arabia and I work for Saudi marketing from 2002, and I work in the Durar Masagh before, يعني I achieved 1 year now to now as a sales supervisor. About this company, يعني I found so many things missing in another company. I see what you do, you will take. If you do more, you take more. Like this, يعني so you are not employee here or labor, you are partner. This is the first things I see it here.
I choose Durar. They have a good reputation, especially on client they cater. It is the trust and confidence to the people who are working with them. And they deliver their promises, that they have said. Excellent for this thing.
Pay 1 million, take like this. Pay 100,000, take like this. يعني you are partner. This is your work. I think this is my company, not I work in this company. This is my company. This is our family.
And especially we have like around 25 to 30 Saudis, local Saudis.
ಓಹೋ.
They are working in our company in finance and HR and collections and all. And everybody has been given their own respect. So everybody feel like home.
Yeah.
So that was the reason everybody, if something comes, they finish off those tasks. So really our local employees, they are doing quite well. And even especially the female, local female candidates, they are performing fantastic.
Yeah. Okay.
So alhamdulillah, it's all blessing from Almighty Allah, alhamdulillah.
Okay, ಈಗ ಸೌದಿ ಕೇಂದ್ರವಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮ ಕಂಪನಿ ಎಕ್ಸ್ಟೆನ್ಷನ್ ಮಾಡಲಿಕ್ಕೆ ಏನಾದರೂ ಇದೆಯಾ? ಬೇರೆ ಕಂಟ್ರಿಗಳಲ್ಲಿ ಅದರ ಬ್ರಾಂಚ್ ತೆರೆಯೋದು, ಹೀಗೆ ಏನಾದರೂ ಯೋಜನೆ ಇದೆಯಾ ಅಂತ?
ಆ್ಯಕ್ಚುಲಿ ನಾವು ಏನಾಗ್ಬಿಟ್ಟಿದ್ದೀವಿ ಈಗ ಲಾಸ್ಟ್ 13 ವರ್ಷದಲ್ಲಿ ಒಂದು ಸೌದಿ ಅರೇಬಿಯಾದಲ್ಲಿ ಕೂತ್ಕೊಂಡು ಇಲ್ಲಿ ನಾವೆಲ್ಲ ಟೋಟಲ್ ಸ್ಟ್ರಾಟಜಿಸ್ ಮಾಡಿ ನಮಗೆ ಸಕ್ಸಸ್ ಸಿಕ್ಕಿದೆ.
Yes.
So further we are expanding our team to grow further.
Yeah.
Initially ನಮ್ಮದು ನೆಕ್ಸ್ಟ್ ವಿಷನ್ ಏನಿದೆ, ನಾವು UAEಯಲ್ಲಿ ನಮ್ಮದು ಒಂದು ಬ್ರಾಂಚ್ ಆಗಿ ಓಪನ್ ಮಾಡೋದು ನಾವು ಸ್ಟಾರ್ಟ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಹಾಂ,
Further we will go from there to Oman and Qatar and other Bahrain and all GCC cover ಮಾಡೋದು ನಮ್ಮದು ಪ್ಲಾನಿಂಗ್ ಇದೆ. But it will take little time.
okay okay,
It takes another 2 to 3 years. So we have to make it everything into a professional way. So ಈಗ ನಾಳೆ ಹೋಗಿ ಅಲ್ಲಿ ದುಬೈಯಲ್ಲಿ ಒಂದು ಕಂಪ್ನಿ ಓಪನ್ ಮಾಡಿ, it's really easy, but getting a proper channel through proper channel, that is really important.
ಯಾ, Okay. ನೀವು ಗಲ್ಫ್ ರಾಷ್ಟ್ರಗಳ ಬಗ್ಗೆ ಹೇಳ್ತೀರಿ, ಬ್ರಾಂಚ್ ನಾನು ಹೆಚ್ಚು ಮಾಡ್ತೀನಿ, ಅದರ ವಿಸ್ತರಣೆ ಮಾಡ್ತೀನಿ. ಆದರೆ ನೀವು ಹುಟ್ಟಿದ ಊರು ಇದೆ, ನಿಮ್ಮ ಶಿವಮೊಗ್ಗ ಇದೆ, ಸಾಗರ ಇದೆ, ಅದರ ಹತ್ತಿರ ಉಡುಪಿ ಇದೆ. ಇಲ್ಲಿ ಏನಾದರೂ ಅಥವಾ ಇಲ್ಲಿ ಬೇರೆ ಕಡೆಯಲ್ಲಿ ಕರ್ನಾಟಕದಲ್ಲಿ ಏನಾದರೂ ಓಪನ್ ಮಾಡುವಂತಹ ಅಂದಾಜಿದೆಯಾ?
Sir, actually we are working in Saudi Arabia from long time.
yeah,
So ನಮಗೆ ಇದು GCC cover ಮಾಡೋದಕ್ಕೆ ನಮಗೆ ತುಂಬ ಈಸಿ ಆಗ್ತದೆ.
ಈಸಿ ಆಗ್ತದೆ. Yeah
ಯಾಕಂದರೆ ಟ್ಯಾಕ್ಸೇಷನ್, ಫಿನಾನ್ಸ್ ಇದೆಲ್ಲ ನಮಗೆ ಇಲ್ಲಿ ಲೋಕಲ್ GCCದು ನಮಗೆ ತುಂಬ ಚೆನ್ನಾಗಿ ಅರಿವಾಗಿದೆ.
yeah yeah
so ಆದ್ದರಿಂದ ನಮಗೆ ತುಂಬ ಈಸಿ ಆಗ್ತದೆ. Next further if we go into retailing business, like other retailing business ಸೆಕ್ಟರಲ್ಲಿ ನಮ್ಮದು ಪ್ಲ್ಯಾನ್ಸ್ ಇದೆ.
yeah
ಆ ಟೈಮಲ್ಲಿ ನಾವು definitely we will start from our native.
yeah
So ನಮಗೆ ಖುಷಿ ಏನಂದರೆ, ನೀವೊಂದು ಕನ್ನಡದಲ್ಲಿ ಬಂದು ನಮಗೆ ಇಲ್ಲಿ ನಮ್ಮ ಕರಾವಳಿ ಪ್ರದೇಶದಿಂದ ಬಂದು ನಮಗೆ ಒಂದು ಕನ್ನಡದಲ್ಲಿ ಒಂದು ಇಂಟರ್ವ್ಯೂ, ನಮ್ಮ ಕಂಪನಿಯ ಒಂದು ಫೀಡ್ಬ್ಯಾಕ್ ತಗೊಳ್ಳೋಕ್ಕೆ ನೀವು ಬಂದಿದ್ದೀರಿ. ಅದಕ್ಕೆ ತುಂಬ ತುಂಬ ಧನ್ಯವಾದಗಳು. Kannada is really, it's very much near to us.
yeah
ತುಂಬ ಒಂದು ಖುಷಿ ಅಂದರೆ ಕನ್ನಡದವರು ಬಂದಿದ್ದಾರೆ ಅನ್ನೋದು, ನಮ್ಮ ಆಫೀಸಲ್ಲಿ ಬಂದಿದ್ದಾರೆ.
yes, Saudi ಅರೇಬಿಯಾಕ್ಕೆ ಬಂದಿದ್ದಾರೆ, ರಿಯಾದ್ಗೆ ಬಂದಿದ್ದಾರೆ.
It is something really good to hear.
Sir, ಎರಡು ಪ್ರಶ್ನೆ ಇದೆ. ಒಂದು, ನನಗೆ ಈ ಸಕ್ಸಸ್ನ ಸೂತ್ರ ಏನು ಅಂತ. ನೀವು ನಿಮ್ಮ ಈ ಚೆಹರೆ ನೋಡಿದರೆ ಯಾರಾದರೂ ನಮ್ಮ ಚಾನೆಲನ್ನು ನೋಡೋರಿಗೆ ತುಂಬ ಯಂಗ್ ಇದ್ದಾರೆ ಸೌದಿ ಅರೇಬಿಯಾದಲ್ಲಿ, ಇಷ್ಟು ಯಂಗಲ್ಲಿ ಹೋಗಿ ಹೇಗೆ ಸಕ್ಸಸ್ ಆಗ್ತಾರೆ ಅಂತ ಆಗುತ್ತೆ. ಮತ್ತು ಹೊಸಬರು ಇದ್ದಾರೆ, ಓ ನನಗೆ ಏನಾದರೂ ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಇರುತ್ತೆ. ಆದರೆ ಹೇಗೆ ಹೋಗಬೇಕು, ಅದರ ಯಶಸ್ಸಿನ ಸೂತ್ರ ಏನು ಅಂತ ಹೇಳಿ ಗೊತ್ತಿರಲ್ಲ, ಏನೇನೋ ಮಾಡ್ಕೊಳ್ತಾರೆ. ನೀವು ಸ್ವಲ್ಪ ಏನಾದರೂ ಅವರಿಗೆ ಮಾರ್ಗದರ್ಶನ ಮಾಡಬೇಕಾ ಅಂತ.
Sir, it is very simple, sir.
Yeah, clarity.
Clarity. Clarity ಕೊಡಿ ನೀವು ಎಲ್ಲರಿಗೆ.
Yeah
ನೀವು ಒಂದು ಮಿರರ್ ತೋರಿಸಿ, this is what it is.
yeah
ಸತ್ಯ ಹಿಡ್ಕೊಂಡು ಹೋಗಿ, ನಿಮಗೆ ಎಲ್ಲೂ ನಿಮಗೆ ದೋಖ ಸಿಗುವುದಿಲ್ಲ. ಕ್ಲಾರಿಟಿ, the clarity ಇರಬೇಕು.
yeah yeah
ಯಾರ ಜೊತೆಗೆ? ಎಂಪ್ಲಾಯಿ ಜೊತೆಗೆ, ಸಪ್ಲೈಯರ್ ಜೊತೆಗೆ, ಕಸ್ಟಮರ್ ಜೊತೆಗೆ. Clarity is much more important. ಇದು ಕ್ಲಾರಿಟಿ ಒಂದು ವರ್ಡ್ ಇದೆಯಲ್ಲ, ಹೇಳೋಕ್ಕೆ ತುಂಬ ಚಿಕ್ಕದು.
okay
but if ಅದನ್ನು ನೀವು ಅನುಸರಿಸಿದ್ರೆ it will take you a long. ಅಂದರೆ ನಿಮಗೆ ಒಂದು Like it will take you to in long run clarity, it helps you a lot. Clear ಇರಬೇಕು. ನನ್ನ ಮನಸ್ಸಲ್ಲಿ ಒಂದು ಮಾತು, ಬಾಯಿಯಲ್ಲಿ ಒಂದು ಮಾತು, ಕೊಡೋದು ಪ್ರಾಡಕ್ಟ್ ಇನ್ನೊಂದು, ಅದರಲ್ಲಿ ನಿಮಗೆ ಕ್ಲಾರಿಟಿ ಸಿಗುವುದಿಲ್ಲ.
ನಿಮ್ಮ ವಿಶ್ವಾಸ ಕಳ್ಕೊಳ್ತಾ ಹೋಗ್ತೀರಿ ಪಬ್ಲಿಕ್ಕಲ್ಲಿ.
ಹೌದು ಹೌದು, ಕ್ಲಾರಿಟಿ, ಟ್ರಸ್ಟ್,
ಆ ವ್ಯಕ್ತಿ ಹೇಳಿದ ಹಾಗೆ ಇಲ್ಲ ಅಂತ ಆಗುತ್ತೆ. ನಾನು ಏನು ಹೇಳ್ತೇನೋ ಅದೇ ನನ್ನ ಪ್ರಾಡಕ್ಟ್ ಅದೇ.
you ಕ್ಲಾರಿಟಿ, ಲೈಫಲ್ಲಿ ಕ್ಲಾರಿಟಿ ಬೇಕು. This is what it is, that's it,
ಕನ್ನಡಿ ಸುಳ್ಳು ಹೇಳಲ್ಲ ಅಂತ ಹೇಳ್ತೀವಿ, ಹಾಗೆ ನಾನೇನೋ ಅದೇ ಕನ್ನಡಿ ಹೇಳುತ್ತೆ.
that's it. Yeah, clarity, ಒಂದೇ ಒಂದು word, clarity.
Okay sir, ಕೊನೆಯದಾಗಿ ನಿಮ್ಮ ಫ್ಯಾಮಿಲಿಯ ಬಗ್ಗೆ, ಮಕ್ಕಳು, ಪತ್ನಿ, ಕುಟುಂಬ.
ಸರ್, ಆ್ಯಕ್ಚುಲಿ ಫ್ಯಾಮಿಲಿ ಬಗ್ಗೆ ನಾವು ಮಾತಾಡೋದ್ರೆ first of all we take our father's name, and he is
yeah, ಈ Bapu Saheb.
yes, Bapu Saheb ಅವರು ನಮ್ಮ ಫಾದರ್ಗಿಂತನೂ ನಮಗೆ ಒಂದು ಟೀಚರ್ ಅಂತ ಹೇಳ್ಬೋದು.
ಯಾ
ಯಾಕಂದರೆ ಯಾವತ್ತೂ ನಮಗೆ ಕೂರಿಸಿಕೊಂಡಿದೆಯಲ್ಲ, ಏನು ಟೀಚ್ ಮಾಡಿದ್ದಾರೆ, ಯಾರ್ದು ಹಕ್ಕಿದೆಯಲ್ಲ, ರೈಟ್ಸ್, ಅವರಿಗೆ ಫಸ್ಟ್ ಕೊಡಬೇಕು, ಇಮಿಡಿಯೇಟ್ಲಿ ಆಗಿ ಕೊಡಬೇಕು, ಸುಳ್ಳುಗಳನ್ನು ಹೇಳಬಾರ್ದು.
ಯಾ ಹೇಳುವ.
ಸೊ ಹಾರ್ಡ್ ವರ್ಕ್, ನಮಗೆ ಅವರು 10 ವರ್ಷದಿಂದನೇ ನಮಗೆ ಬಿಸ್ನೆಸ್ ಟ್ರೈನಿಂಗ್ ಕೊಟ್ಟಿದ್ದಾರೆ. I may be the younger, but with a experience of business experience of 30-32 years.
ಓಹ್ ಓಹ್ ಓಹ್
ಯಾಕಂದರೆ ನಮ್ಮ ಶಾಪ್ ಇತ್ತು, ಅದರಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ ಆ್ಯಸ್ ಎ ಓನರ್ಸ್ ಆಗಿ ಎಲ್ರಿಗೆ ಹ್ಯಾಂಡಲ್ ಮಾಡೋದು ಅಂತೇಳಿ. ಸೊ it's clear ಏನಂದರೆ ಬಿಸ್ನೆಸ್ ಅಂದರೆ handling people.
Yeah
How soft you handle, that will be your success. ನೀವು ಜನರಿಗೆ ಹೇಗೆ ಮಾತಾಡ್ತೀರಿ, ಜನರಿಗೆ ಹೇಗೆ ನೀವು ಕನ್ವಿನ್ಸ್ ಮಾಡ್ತೀರಿ, ಅದು ಇಂಪಾರ್ಟೆಂಟ್. ಅದು ಎಷ್ಟು ಚೆನ್ನಾಗಿ ನೀವು ಹ್ಯಾಂಡಲ್ ಮಾಡ್ತೀರಿ ಜನರಿಗೆ, ಅಷ್ಟು ಚೆನ್ನಾಗಿ ನೀವು ಬಿಸ್ನೆಸ್ ಮಾಡ್ಬೋದು. Simple, business is handling people. So how to handle time to time ನಿಮಗೆ ಅದು ಕಲಿತಾ ಹೋಗ್ತೀರಿ.
ಯಾ ಯಾ
ಸೆಕೆಂಡ್ ಸ್ಟ್ರೆಂತ್ ಅಂದರೆ ನಮ್ಮ ಯಂಗ್ ಬ್ರದರ್ ಇದ್ದಾರೆ ನಕ್ವಾ Afroz.
Yeah
He support right and left. I order, he execute. So ನಮ್ದೇನೇ ಒಂದು ವಾಕ್ಯ ನಮ್ಮ ಬಾಯಿಂದ ಬಂದಿಕೊಳ್ಳೆ, ಅದಕ್ಕೆ ಏನೂ ಟೀಕೆ ಮಾಡದೆ, ಇದು ಹೆಂಗೆ ಅದು ಹೆಂಗೆ ಕ್ವಶನಿಂಗ್ ಇಲ್ಲದೆ complete. Because he knows if something is coming from his mouth, it will be benefit, it may benefit to the company. So he don't put any cross questioning. So that is one strength.
Feeling ಪ್ರೌಡೇ ಆಗುತ್ತೆ. ಯಾಕಂದರೆ ನಮ್ಮ ಸಣ್ಣ ಪುಟ್ಟ ನಮ್ದು ಇರತ್ತೆ ಪ್ರಾಬ್ಲಮ್ಸ್, ಅದನ್ನು ನಾವು ಯಾವತ್ತೂ ನೆಗ್ಲೆಕ್ಟ್ ಮಾಡೋಂಗಿಲ್ಲ, ಇರತ್ತೆ. ಬಟ್ ಇನ್ the business ನೀವು ಯಾವ ತಪ್ಪು ದಾರಿಯಲ್ಲಿ ನಡೀದೆ ಯಾವತ್ತಿದ್ರೂ ನೀವು 100% ನಾವು ಕೊಡ್ತಾ ಇದ್ದೀವಿ. ಆ 100% ರಿಸಲ್ಟು ಅಲ್ಹಮ್ದುಲಿಲ್ಲ ಈಗ ಫಾರಿನ್ ಇನ್ವೆಸ್ಟರ್ ಆಗಿ ಅಣ್ಣವರು ಬಂದಿದ್ದಾರೆ. ಇದು ನಮ್ಮ ಪ್ರೌಡ್ ಫೀಲಿಂಗ್. ಯಾಕಂದರೆ ಇದು ಹೆಚ್ಚು ಕಡಿಮೆ 13 ವರ್ಷ ಇವ್ರಿಗೆ ತಗೊಳ್ತು ಅಣ್ಣನಿಗೆ, ಇದು ಕಂಪ್ಲೀಟ್ ಎಂಡಿಗೆ 100% ಆಫ್ ಓನರ್ಶಿಪ್ಪಿಗೆ ಬರೋಕ್ಕೆ. ಆ್ಯಕ್ಚುಲಿ ನಾವು ಸೌದಿಯಲ್ಲಿ ಎಷ್ಟು ಇದೀವಲ್ಲ, ಇದು ನಮ್ಮ ಕೆಪಾಸಿಟಿ ಇಂಡಿಯಾದಲ್ಲಿ ಹೋದರೆ ಗೊತ್ತೇ ಇಲ್ಲ. ನಾವು ಹೋಗಿದ್ರೆ ಒಂದು ತಿಂಗಳಿಗೆ ನಾರ್ಮಲ್ ಜನರ ತರ ಹೋಗಿ ನಾರ್ಮಲ್ ಆಗಿ ಬರ್ತೀವಿ ಅಷ್ಟೇ.
ಗೊತ್ತೇ ಗೊತ್ತೇ.
ಅಷ್ಟೇ ಗೊತ್ತಿರೋದು, ಯಾರಿಗೂ ಗೊತ್ತಿಲ್ಲ. ಜಸ್ಟ್ ಸಿಂಪ್ಲಿ ಎಲ್ಲರೂ ಈವನ್ ನಾವು ಲೇಬರ್ ಜೊತೆಗೆ ಕೂತ್ಕೊಂಡು ಹುಬಸ್ ತಿಂತೀವಿ ಅವ್ರು ತಂದಾಗ. ನಮ್ಮ ಫ್ಯಾಕ್ಟ್ರಿಯಲ್ಲಿ 9 ಗಂಟೆಗೆ ಬ್ರೇಕ್ಫಾಸ್ಟಿಗೆ ಬ್ರೇಕ್ ಇದೆ 10 ನಿಮಿಷದ. ಆ ಟೈಮಲ್ಲಿ ಯಾವತ್ತಾದ್ರೂ ಹೋದ್ರೆ ಅವ್ರ ಜೊತೆಯಲ್ಲಿ ತಿಂತೀವಿ, ಅದರಲ್ಲಿ ಏನಿಲ್ಲ, normal life.
And third, I have my wife. She is actually, she studied BDS dentist.
Okay
So mashallah, she supports me right and left. And within 1 hour, she packs me. If I want to travel any country, within 1 hour, my bag is ready. I don't even look it. So she supported right and left. I have 3 kids, and I have a son Talha and daughter Nuha and Sultan. So Alhamdulillah, they are all good. We are staying here from long time. So we are all happy family. So Alhamdulillah.
Okay sir, ಕೊನೆಯದಾಗಿ ದುರಾರ್ ಮಸಾಗ್ ಅಂದ್ರೆ ಏನು?
Sir, it is actually ಕನ್ನಡದಲ್ಲಿ ಇದಕ್ಕೆ ಏನಂತಾರೆ, ದುರರ್ ಮಸಾಹ್ ಅಂದ್ರೆ you can say deep ocean pearl meaning.
ಕನ್ನಡದಲ್ಲಿ ನಮಗೆ ಗೊತ್ತಿರೋದು. ಎಸ್, ಅದಾದ್ರೆ ಇಂಗ್ಲೀಷಲ್ಲಿ ಆಗ್ಬೋದು. ಹಾಂ ಹಾಂ
ಅಂದ್ರೆ ಅದು ಪರ್ಲಿಗೆ ಡೀಪ್ ಓಷನ್ ಪರ್ಲ್ ತರ ಅದ್ರ ಮೀನಿಂಗ್ ಬರ್ತದೆ ಅರಬಿಯಲ್ಲಿ. But initially it's a tough word in Arab, but it's a like it has given us a lot.
yeah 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 yeah
ನಾವೊಂದು ಕಂಟ್ರಿಯಿಂದ ಬಂದು ಬೇರೆ ಕಂಟ್ರಿಲಿ ಬಂದು ಈ ಹೆಸರ ಬ್ಯಾನರ ಒಳಗೆ ನಮ್ಮನ್ನು ನಾವು ನೋಡ್ತೀವಿ. ಇವತ್ತು ಆ ಟಫ್ ವರ್ಡ್
yeah
ಅರ್ಥ ಆಗಲಿ ಅರ್ಥ ಆಗದೆ ಇರಲಿ, but it has benefited.
yeah
We really love that word because irrespective of whatever it is, we have been now registered as a DM group.
yeah yeah ಹಾಂ ಹಾಂ
So DM group as there we have 6 companies under this. So group of companies ಮಾಡಿ ಆ ಗ್ರೂಪ್ ಆಫ್ ಕಂಪ್ನೀಸ್ ಅಲ್ಲಿ ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಪೊಸಿಷನ್ ಬಂದಿರೋ ಹೆಸರು ಇದು.
okay okay
So we respect that irrespective whatever it is.
okay okay
So it's a called deep ocean pearl. It comes like that.
yeah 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 okay okay, thank you sir. ತುಂಬ ಅನುಭವಗಳನ್ನು ಹಂಚಿಕೊಂಡು, ಅದಕ್ಕಿಂತಲೂ ಹೆಚ್ಚು ಹೊಸ ಪೀಳಿಗೆಯ ಯಾರೇನಾದರೂ ಸಾಧನೆ ಮಾಡಬೇಕು, ಈ ಕ್ಷೇತ್ರಕ್ಕೆ ಬರಬೇಕು, ಉದ್ಯಮ ಆರಂಭಿಸಬೇಕು, ಹಾಗೆ ಹೀಗೆ ಅಂತೆಲ್ಲ ಕನಸು ಕಟ್ಕೊಂಡು ಬಂದಿರ್ತಾರೆ. ಅವ್ರಿಗೆ ಗೈಡ್ಲೈನ್ಸ್ ಇರಲ್ಲ, ಸಕ್ಸಸ್ ಮಾಡಿದಂಥ ಜನರ ಬಗ್ಗೆ ಗೊತ್ತಿರಲ್ಲ. ಸೊ ನೀವೊಂದು ಒಳ್ಳೆಯ ಅವರಿಗೆ ಒಂದು ಮಾದರಿ ಅಂತ ನಾನು ಭಾವಿಸ್ತೇನೆ. ಯಾವ ಶಿವಮೊಗ್ಗದ ಸಾಗರದಿಂದ ಬಂದು ಸೌದಿ ಅರೇಬಿಯಾದ ಹೃದಯ ಭಾಗ ಅಂತ ಹೇಳ್ಬೋದು, ರಿಯಾದ್ನಲ್ಲಿ ನಿಂತು ಒಂದು ಸಕ್ಸಸ್ ಸ್ಟೋರಿಯನ್ನು ನೀವು ಜಗತ್ತಿಗೆ ಹೇಳ್ತಾ ಇದ್ದೀರಿ. Thank you sir.
Thank you very much.
Durar ಮಸಾಗ್ನ CEO ಆಗಿರುವ ಸಮೀಉಲ್ಲಾ ನಕ್ವಾ ಅವರ ಸಾಧನೆಯ ಕತೆ ಇದು ಈ ಹೊತ್ತಿನ ವಿಶೇಷ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮ ಬಳಿಗೆ ಬರ್ತೇವೆ. ಅಲ್ಲಿಯವರೆಗೆ ವೀಕ್ಷಿಸ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮುಂಬತ್ತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.